ಮಕ್ಕಳೇ, ಈ ಕ್ಲಾಸ್ನಲ್ಲಿ ನಾವು ವರ್ಜಿಸೋ ವಿಧಾನ ಎರಡು ಮಾರ್ಕಿಗೆ ಬರುವಂತಹ ಒಂದು ಕ್ವಶನ್ಗಳಲ್ಲಿ ಇದು ಒಂದು ಇಂಪಾರ್ಟೆಂಟ್ ಕ್ವಶನ್. ಓಕೆ, ಆ ಕ್ವಶನನ್ನು ಸ್ವಲ್ಪ ಇದು ಎರಡನೇ ಪಾಠಕ್ಕೆ ಸಂಬಂಧಪಟ್ಟಿದ್ದು. ವರ್ಜಿಸೋ ವಿಧಾನ ಯಾವ ಥರ ಎಲ್ಲ ಬರುತ್ತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಜಿಸೋ ವಿಧಾನ ಅಂದರೆ ಅದರಲ್ಲಿ ನಾವು ಹೇಗೆಲ್ಲ ಮಾಡಬೇಕು ಅಂತೇಳೋದನ್ನು ನೋಡೋಣ. ಈಗ ಸಿಂಪಲಾಗಿ ಬರುತ್ತೆ. ಸಿಂಪಲಾಗಿ ಬಂದರೆ if you are lucky enough you will get simple one. ಎಲ್ಲವೂ lucky, you are lucky only ಅಂತೇಳಿದ್ರೆ ಯಾವಾಗ ನೀವು ನೀವು ಕಲಿತೀರ, ಚೆನ್ನಾಗಿ ಕಲಿತ್ರೆ ಎಲ್ಲವೂ ಚೆನ್ನಾಗಿ ಬರಿಬೋದಲ್ವಾ. ಈಗ ಫಸ್ಟು ಈಸಿಯೆಸ್ಟ್ ಈ ರೀತಿ ಬರುವಂಥ chances x plus y equal to ಹದಿನಾಲ್ಕು, x minus y equal to ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೈರೆಕ್ಟ್ ಕ್ವಶನ್ ಮಕ್ಕಳೇ, ಏನು ಜಾಸ್ತಿ ಕೆಲಸ ಇಲ್ಲ. ಇಲ್ಲೊಂದು ಪ್ಲಸ್ ವೈ ಇನ್ನೊಂದು ಮೈನಸ್ ವೈ ಇದೆ. ಆಗ ಮೈ plus y minus y cancel ಆಗಿ ಇಲ್ಲಿ ಆ್ಯಡ್ ಮಾ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ, ಎರಡು ಎಕ್ಸ್ is equal to ಹದಿನಾಲ್ಕಕ್ಕೆ ನಾಲ್ಕು ಸೇರಿಸಿದ್ರೆ ಎಷ್ಟಾಯಿತು, ಹದಿನೆಂಟು ಆಯಿತು. ಈಗ ಎಕ್ಸ್ ಬೆಲೆ ಇಲ್ಲಿ ಎರಡು ಇಂಟು ಎಕ್ಸ್ ಇರೋದ್ರಿಂದ ಎಕ್ಸ್ is equal to ಹದಿನೆಂಟು ಬೈ ಎರಡು. ಆಗ ಎಷ್ಟಾಗುತ್ತೆ, ಎರಡೊಂಬು ಹದಿನೆಂಟು. ಎಕ್ಸ್ ಬೆಲೆ ಎಷ್ಟು ಬಂತು ಮಕ್ಕಳೇ, ಎಕ್ಸ್ ಬೆಲೆ ಒಂಬತ್ತು ಬಂತು. ಇದನ್ನು ನಾವು ಸಮೀಕರಣ ಒಂದು ಅಂತ ತೊಗೊಳ್ಬೇಕು, ಇದನ್ನು ಎರಡು ಅಂತ ತೊಗೊಳ್ಬೇಕು. ಈಗ ಒಂದು ಈ ಇದರಲ್ಲಿ ನಾವು ಏನನ್ನು ಹಾಕಬೇಕು, ಸಮೀಕರಣ ಒಂದರಲ್ಲಿ ಏನನ್ನು ಹಾಕಬೇಕು, ಎಕ್ಸ್ is equal to ಒಂಬತ್ತನ್ನು ಹಾಕಿದಾಗ, ಓಕೆ ಹಾಕಿದಾಗ ಬರ್ಕೊಳ್ಳಿ, x plus y equal to ಏನಂತ ಬರೀತೀರಾ, ಹದಿನಾಲ್ಕು ಅಂತ ಬರೀತೀರಾ. ಈಗ ಎಕ್ಸ್ ಇದ್ದ ಜಾಗದಲ್ಲಿ ಏನು ಮಾಡಬೇಕು, ಇಲ್ಲಿ ನನಗೆ ಸಿಕ್ಕಿದೆ ಒಂಬತ್ತು ಅಂತ, ಆಗ ನಾನು ಏನು ಮಾಡ್ತೀನಿ, ಒಂಬತ್ತು ಪ್ಲಸ್ ವೈ ಈಕ್ವಲ್ ಟು ಹದಿನಾಲ್ಕು ಅಂತ ಬರೀತೀರಾ. ಓಕೆ, ಆಗ ವೈ ಈಕ್ವಲ್ ಟು ಹದಿನಾಲ್ಕು. ಇದನ್ನೇನು ಮಾಡಬೇಕು ಮಕ್ಕಳೇ, ಈಚೆ ತರುವಾಗ ಮೈನಸ್ ಮಾಡಬೇಕು. ನೀವು ತಪ್ಪು ಮಾಡೋದೇ ಒಂಬತ್ತಲ್ವಾ, ಹ್ಞೂ ಹದಿನಾಲ್ಕರಿಂದ ಒಂಬತ್ತು ಕಳೆದ್ರೆ ಎಷ್ಟು ಬರ್ತದೆ, ಐದು ಬರ್ತದೆ. ಆಗ ವೈಯ ಬೆಲೆ ಐದು. ಇದನ್ನು ಸಹ ಈ ರೀತಿ ಬಾಕ್ಸಲ್ಲಿ ಹಾಕಿ. ಇದೆಲ್ಲ ನಿಮ್ಮದೊಂದು ಟ್ರಿಕ್. ಈಗ ಇಲ್ಲಿ ಇಂಪಾರ್ಟೆಂಟ್ ಏನಂತ ಹೇಳ್ತೀನಿ. ಇಲ್ಲಿ ಏನು ತಪ್ಪು ಮಾಡ್ತೀರಾ ಅಂದರೆ, ಇಲ್ಲಿ ನೋಡಿ ಎರಡು into x is equal to ಹದಿನೆಂಟು ಇರೋದು. ಆಗ ಎಕ್ಸ್ is equal to ಹದಿನೆಂಟು ಭಾಗಿಸು, ಇಲ್ಲಿ ಎರಡು ಗುಣಿಸು ಅಂತ ಅರ್ಥ. ಆಗ ಇಲ್ಲಿಗೆ ಬರ್ಬೇಕಾದ್ರೆ ಏನು ಮಾಡಬೇಕು, ಭಾಗಿಸ್ಬೇಕು. ಇಲ್ಲಿ ಏನು ಒಂಬತ್ತು ಪ್ಲಸ್ ವೈ ಅಂತಿರೋದು, ಒಂಬತ್ತು ಆದಮೇಲೆ ಪ್ಲಸ್ ಚಿಹ್ನೆ ಇದೆ. ಆಗ ಇದನ್ನು ಈಚೆಗೆ ತರಬೇಕು, ಮೈನಸ್ ಒಂಬತ್ತು ಅಂತ. ನೀವು ಹದಿನಾಲ್ಕು ಬೈ ಒಂಬತ್ತು ಅಂತ ಬರೆದು ಬಿಡ್ತೀರಾ, ಅದೇ ತಪ್ಪು ಮಾಡ್ತೀರಿ. ಯಾವಾಗಲೂ ಮಾಡೋ ತಪ್ಪು ಅದು. ಆ ತಪ್ಪು ಆಗ್ಲಿಕ್ಕೆ ಕೂಡ್ದು ಇನ್ನು, ಗೊತ್ತಾಯ್ತಲ್ವಾ? ಈಗ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಎಕ್ಸ್ ಆಯಿತು ಅಲ್ವಾ, ಎರಡು ಇಂಟು ಎಕ್ಸ್ ಅಂತ ಹೇಳಿದ್ರೆ ಇಲ್ಲಿ ಎರಡು ಇಂಟು ಎಕ್ಸ್ ಇಂಟು ಅಂತಿರೋದು. ಇಂಟು ಇದ್ದಾಗ ನೆಕ್ಸ್ಟ್ ಏನು ಬರಬೇಕು, ಭಾಗಿಸ್ಬೇಕು. ಈ ಎರಡಲ್ಲಿ ಇಲ್ಲಿದ್ದ ಎರಡನ್ನು ತೆಗೆದು ಇಲ್ಲಿಗೆ ಹಾಕ್ತೀರಾ, ಭಾಗಿಸ್ತೀರಾ. ಅದೇ ಥರ ಒಂಬತ್ತು ಪ್ಲಸ್ ಇರೋದ್ರು ಏನಾಗುತ್ತೆ, ಆಚೆಗೆ ಹೋಗುವಾಗ ಈಕ್ವಲ್ಟಿಂದ ಆಚೆಗೆ ಹೋಗುವಾಗ ಮೈನಸ್ ಆಗುತ್ತೆ. ಇದು ಯೋಚನೆ ಇಟ್ಕೊಂಡ್ರೆ ಆಯಿತು, ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಎರಡು ವೈ ಈಕ್ವಲ್ ಟು ಹನ್ನೊಂದು, ಐದು ಎಕ್ಸ್ ಮೈನಸ್ ಎರಡು ವೈ ಈಕ್ವಲ್ ಟು ಹದಿಮೂರು. ಏನಾಯಿತು? ಇಲ್ಲಿನೂ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಎರಡು ವೈ ಎರಡು ವೈ ಸಮ ಇದೆ. ಅರ್ಥ ಆಯ್ತಲ್ವ? ಇಲ್ಲೇ ಬರಬೇಕು ಅಂತಿಲ್ಲ, ಆಯಿತಾ? ನೆಕ್ಸ್ಟ್ ಲೆಕ್ಕಕ್ಕೆ ಬೇರೆ ಕಡೆ ಹಾಕೋಣ. ಇಲ್ಲಿ ಪ್ಲಸ್ ಎರಡು ವೈ ಇದೆ, ಇಲ್ಲಿ ಮೈನಸ್ ಎರಡು ವೈ ಇದೆ, ಇದು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈಗ ಐದು ಮತ್ತು ಎರಡು ಮೂರನ್ನು ಏನು ಮಾಡಬೇಕು? ಕೂಡಿಸ್ಬೇಕು. ಆಗ ಎಷ್ಟಾಯಿತು? ಎಂಟು ಎಕ್ಸ್ is equal to ಮೂರು ಒಂದು ನಾಲ್ಕು ಒಂದು ಒಂದು ಎರಡು, ಇಪ್ಪತ್ನಾಲ್ಕು ಬಂತು. ಎಕ್ಸ್ is equal to ಏನು ಮಾಡಬೇಕೀಗ? ಇದನ್ನು ಭಾಗಿಸಬೇಕು. ಇದು ಗುಣಿಸು ಇರೋದು, ಇಲ್ಲಿ ಎಂಟು ಇಂಟು ಇರೋದು. ಆಗ ನಾವೇನು ಮಾಡ್ತೀವಿ? ಇಪ್ಪತ್ನಾಲ್ಕು ಭಾಗಿಸು ಎಂಟು, ಎಂಟು ಎಂಟು ಎಷ್ಟಲಿ? ಎಂಟು ಮೂರಲಿ ಇಪ್ಪತ್ನಾಲ್ಕು. ಆಗ ಎಕ್ಸ್ ಬೆಲೆ ಎಷ್ಟು ಬಂತು? ಮೂರು ಬಂತು. ಈಗ ಸಮೀಕರಣ ಒಂದನ್ನು ತಗೊಳ್ಳಿ. ಯಾವುದು? ಮೂರು ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಹನ್ನೊಂದು. ಮೂರು ಇಂಟು ಎಕ್ಸ್ ಬೆಲೆ ಎಷ್ಟು ಹಾಕ್ತೀರಾ? ಎಕ್ಸ್ ಇದ್ದ ಜಾಗಕ್ಕೆ ಮೂರು ಅಂತ ಹಾಕಿ, ಪ್ಲಸ್, ಅರ್ಥ ಆಯ್ತಲ್ಲ ಮಕ್ಕಳೇ? ಎರಡು ವೈ ಈಕ್ವಲ್ ಟು ಒಂದು. ಮೂರು ಮೂರ್ಲಿ ಎಷ್ಟು ಬರ್ತದೆ? ಒಂಬತ್ತು ಪ್ಲಸ್ ಎರಡು ವೈ ಈಕ್ವಲ್ ಟು ಒಂದು. ಒಂದು ಐದು ಹನ್ನೊಂದಲ್ವಾ? ಹ್ಞೂ ಹನ್ನೊಂದು. ಆಗ ಎರಡು ವೈ ಈಕ್ವಲ್ ಟು ಹನ್ನೊಂದು ಮೈನಸ್ ಒಂಬತ್ತು, ಒಂಬತ್ತು ಹತ್ತು ಹನ್ನೊಂದು, ಎರಡು ಬರ್ತದೆ. ಎರಡು ವೈ ಈಕ್ವಲ್ ಟು ವೈ ಎರಡು, ವೈ ಈಕ್ವಲ್ ಟು ಎರಡು ಭಾಗಿಸು ಎರಡು, ಎರಡೊಂದ್ಲಿ ಎರಡೊಂದ್ಲಿ, ಆಗ ಎಷ್ಟು ಬರ್ತದೆ? ಒಂದು. ವೈ ಬೆಲೆ ಎಷ್ಟಾಯಿತು? ವೈ ಬೆಲೆ ಒಂದು, ಎಕ್ಸ್ ಬೆಲೆ ಮೂರು. ಅರ್ಥ ಆಯ್ತಲ್ವಾ? ಇಲ್ಲಿ ಅದು ಅದಕ್ಕಿಂತ ಏನು ವ್ಯತ್ಯಾಸ ಅಂದರೆ, ಇಲ್ಲಿ ಎಕ್ಸ್ ಎಕ್ಸ್ ಜಾಗದಲ್ಲಿ ನಂಬರ್ ಇದೆ. ಅರ್ಥ ಆಯ್ತಲ್ವಾ? ಎಕ್ಸ್ ಮತ್ತು ವೈ ಅಲ್ಲಿ ಸಿಂಪಲ್ ಆಗಿತ್ತು, ಸ್ವಲ್ಪ ಎರಡು ಎಕ್ಸ್ ಮೂರು ಮೂರು ಎಕ್ಸ್ ಎರಡು ವೈ ಅಂತ ಇದೆ. ಆದ್ದರಿಂದ ಏನಾಗುತ್ತೆ, ಓ ಇದು ದೊಡ್ಡ ಪ್ರಾಬ್ಲಮ್ ಅಂತ ನಿಮಗೆ ಅನಿಸುತ್ತೆ. ಈಸಿ ಇದೆ. ಇಲ್ಲಿ ಏನು ಫಸ್ಟ್ ತಿಳ್ಕೊಳ್ಬೇಕು ಅಂತ ಹೇಳೋದು, ಯಾವುದು ಒಂದೇ ಥರ ಇದೆ ಅಂತ ನೋಡ್ಕೋಬೇಕು. ಇಲ್ಲಿ ನನಗೆ ಎರಡು ವೈ ಮತ್ತು ಎರಡು ವೈ ಒಂದೇ ಥರ ಇದೆ, ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಈಸಿಯಾಗಿ ನಾನು ಕ್ಯಾನ್ಸಲ್ ಮಾಡಿದೆ. ಈಗ ಪ್ಲಸ್ಸು ಮೈನಸ್ ಏನೂ ಇಲ್ಲದೆ ಎರಡು ಒಂದೇ ಥರ ಚಿಹ್ನೆ ಇದ್ದಾಗ ಯಾವ ರೀತಿ ಲೆಕ್ಕ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಉದಾಹರಣೆಗೆ ಎರಡು X plus Y equal to ಹನ್ನೊಂದು, ಇನ್ನೊಂದು X plus Y equal to ಎಂಟು. ನೋಡಿ ಮಕ್ಕಳೇ, ನಮಗೆ ಇಲ್ಲಿ ನೋಡಿದ ತಕ್ಷಣ ವೈ ವೈ ಇದೆ, ಆದರೆ ನಮ್ಗೆ ಏನು ಮಾಡಬೇಕು? ಕ್ಯಾನ್ಸಲ್ ಮಾಡಬೇಕಂದ್ರೆ ಒಂದು ಪ್ಲಸ್ ಚಿಹ್ನೆ ಒಂದು ಮೈನಸ್ ಚಿಹ್ನೆ ಇರಬೇಕು. ಎರಡು ಪ್ಲಸ್ ಚಿಹ್ನೆ ಇದೆ, ಕ್ಯಾನ್ಸಲ್ ಮಾಡಲಿಕ್ಕೆ ಹಾಕಿಲ್ಲ, ಎರಡು ವೈ ಬಂದುಬಿಡುತ್ತೆ. ಆಗ ನಾವೇನು ಮಾಡಬೇಕು? ಈ ಕೆಳಗೆ ಇದೆಯಲ್ವಾ ಅದ್ರದ್ದು ಚಿಹ್ನೆಗಳನ್ನ ಚೇಂಜ್ ಮಾಡಬೇಕು. ಏನು ಚಿಹ್ನೆ ಇಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಅರ್ಥ. ಈಗ ನಾನು ಇಲ್ಲಿಗೆ ಮೈನಸ್ಸನ್ನು ಆದೇಶಿಸ್ತಾ ಇದ್ದೀನಿ. ಇಲ್ಲಿ ಪ್ಲಸ್ ಇದ್ದಿದ್ದನ್ನು ಮೈನಸ್ ಅಂತ ಬರಿತೀನಿ. ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್ ಅಂತ ಅರ್ಥ, ಏನು ಬರಿತೀನಿ? ಮೈನಸನ್ನು ಬರಿತೀನಿ. ನೋಡಿ ಮಕ್ಕಳೇ, ಎರಡು ಎಕ್ಸಿಂದ ಒಂದು ಎಕ್ಸ್ ಹೋದರೆ ಎಷ್ಟಾಗುತ್ತೆ? ಒಂದು ಎಕ್ಸ್ ಆಗುತ್ತೆ. ಈಗ ಪ್ಲಸ್ ವೈ ಮೈನಸ್ ವೈ ಏನಾಯಿತು? ಕ್ಯಾನ್ಸಲ್ ಆಯಿತು. ವೈ ಪ್ಲಸ್ ವೈ, ಒಂದು ವೈಯಿಂದ ಇನ್ನೊಂದು ವೈಯನ್ನು ಕಳೆದ್ರೆ ಸೊನ್ನೆನೇ ಬರುತ್ತಲ್ವ, ಅದಕ್ಕೆ ಹಾಗೆ ಮಾಡಿದೆ. ಹನ್ನೊಂದರಿಂದ ಎಂಟು ಹೋದರೆ ಎಷ್ಟು? ಹನ್ನೊಂದರಿಂದ ಎಂಟು ಹೋದರೆ ಮೂರು. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? ಮೂರು. ಮೂರು ಭಾಗಿಸು ಒಂದು ಅಂತ ಹೇಳಿದ್ರು ಮೂರು. ಅರ್ಥ ಆಯ್ತಲ್ಲ? ಇದನ್ನು ಸಮೀಕರಣ ಒಂದು ಅಂತ ತಗೊಂಡಾಗ, ಇದನ್ನು ಸಮೀಕರಣ ಎರಡು ಅಂತ ತಗೊಂಡಾಗ ಎಕ್ಸ್ is equal to ಮೂರನ್ನು ಸಮೀಕರಣ ಒಂದರಲ್ಲಿ ಹಾಕಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಮೀಕರಣ ಒಂದರಲ್ಲಿ, ಒಂದನೇ ಸಮೀಕರಣದಲ್ಲಿ ಹಾಕಿದಾಗ ಎರಡು, ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? ಮೂರು ಪ್ಲಸ್ ವೈ ಈಕ್ವಲ್ ಟು ಹನ್ನೊಂದು. ಈಗ ಎರಡು ಮೂರಲಿ ಎಷ್ಟಾಯಿತು? ಆರು ಪ್ಲಸ್ ವೈ ಈಕ್ವಲ್ ಟು ಹನ್ನೊಂದು. ಈಗ ವೈ ಈಕ್ವಲ್ ಟು ಏನಿದೆ ಇಲ್ಲಿ? ಹನ್ನೊಂದಿದೆ. ಈ ಆರನ್ನ ಏನು ಮಾಡಬೇಕು? ಈಚೆ ತರಬೇಕಾದ್ರೆ ಮೈನಸ್ ಆರು ಮಾಡಬೇಕು. ಹನ್ನೊಂದರಿಂದ ಆರು ಕಳೆದ್ರೆ ಎಷ್ಟು ಮಕ್ಕಳೇ? ಐದು. ಆಗ ವೈಯ ಬೆಲೆ ಎಷ್ಟು ಬಂತು? ಐ ಐದು ಬಂತು. ಈಸಿ ಇದೆ ಅಲ್ವಾ? ಇಲ್ಲಿ ಏನು ಅದಕ್ಕಿಂತ ವ್ಯತ್ಯಸ್ತ ಅಂತ ಹೇಳಿದ್ರೆ ಇಲ್ಲಿ ಚಿಹ್ನೆ ಏನಾಗ್ಬಿಟ್ಟಿದೆ, ಎರಡು ಕಡೆಯೂ ಸೇಮ್ ಚಿಹ್ನೆ ಈ ರೀತಿ ಬಂದು ಎರಡು ನಂಬರ್ ಸೇ ಸೇಮ್ ಇದೆ ಅಲ್ವಾ? ಒಂದು ವೈ ಒಂದು ವೈ ಅಂತಿದೆ. ಆದರೆ ಏನಾಗಬೇಕಿತ್ತು ನಮಗೊಂದು ಪ್ಲಸ್ ಒಂದು ಮೈನಸ್ ವೈ ಇದ್ದರೆ ಮಾತ್ರ ಕ್ಯಾನ್ಸಲ್ ಮಾಡೋಕ್ಕಾಗೋದು. ಹಾಗೆ ಬಂದಾಗ ನಾವೇನು ಮಾಡಬೇಕು? ಕೆಳಗೆ ಕೆಳಗಿನ ಚಿಹ್ನೆಗಳನ್ನ ಚೇಂಜ್ ಮಾಡಬೇಕು. ಇಲ್ಲಿ ಪ್ಲಸ್ ಇರೋದ್ರಿಂದ ಮೈನಸ್, ಒಂದು ವೇಳೆ ಅಲ್ಲಿ ಮೈನಸ್ ಇದ್ದಿದ್ರೆ ಏನು ಮಾಡ್ತಿದ್ರೆ ಪ್ಲಸ್ ಅಂತ ಹಾಕ್ತಿದ್ರಿ, ಅರ್ಥ ಆಯ್ತಲ್ವಾ? ಇಲ್ಲಿ ಏನು ಚಿಹ್ನೆ ಇಲ್ಲ ಅಂದರೆ ಪ್ಲಸ್, ಪ್ಲಸ್ ಇದ್ದ ಜಾಗದಲ್ಲಿ ಮೈನಸ್ ಹಾಕಿದ್ದೀನಿ, ಇಲ್ಲೂ ಪ್ಲಸ್, ಪ್ಲಸ್ ಇದ್ದ ಜಾಗದಲ್ಲಿ ಮೈನಸ್ ಹಾಕಿದ್ದೀನಿ. ಇಲ್ಲಿ ಚಿಹ್ನೆ ಇಲ್ಲ, ಚಿಹ್ನೆ ಇಲ್ಲದಿದ್ದರೆ ಪ್ಲಸ್ ಅಂತ ಅರ್ಥ, ಪ್ಲಸ್ ಇದ್ದ ಜಾಗದಲ್ಲಿ ಮೈನಸ್ ಹಾಕಿದ್ದೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೆಕ್ಸ್ಟ್ ಮೂರು ವೈ ಈಕ್ವಲ್ ಟು ಐದು, ಎರಡು ಐದು ಐದು ಅಂತಿದೆ. ಇಲ್ಲಿ ಏನು ತೊಂದರೆ ಆಯ್ತು ನಮಗೆ? ತೊಂದರೆ ಆಗ್ತಾ ಇದೆ, ಯಾವುದು ಒಂದೇ ಥರ ಇಲ್ಲ ಇದೆಯಾ? ಇದು ಎಕ್ಸ್ ಇದೆ, ಇದು ಎರಡು ಎಕ್ಸ್ ಇದೆ, ಇದು ವೈ ಇದೆ, ಇದು ಮೂರು ವೈ ಇದೆ. ನಮಗೆ ಸೇಮ್ ಇರಬೇಕು ಮತ್ತು ಚಿಹ್ನೆ ಬೇರೆ ಇದ್ದರೆ ಮಾತ್ರ ನಮಗೆ ಕ್ಯಾನ್ಸಲ್ ಮಾಡೋಕ್ಕಾಗೋದು, ಹೌದಲ್ವಾ? ಈಗ ನಮಗೆ ಎರಡು ಎಲ್ಲೂ ಒಂದೇ ಥರದಿಲ್ಲ. ಆಗ ನಾವೇನು ಮಾಡಬೇಕಂತ ಹೇಳಿದ್ರೆ ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ಸು ಇನ್ನೊಂದು ಮೈನಸ್ ಇದೆ. ಆಗ ಇದನ್ನು ತಗೊಳ್ಳೋಣ. ಇದರ ವೈಯ ಪಕ್ಕದಲ್ಲಿ ಎಷ್ಟು ನಂಬರ್ ಇದೆ? ಮೂರಿದೆ. ಆಗ ಮೇಲಿನ ಸಮೀಕರಣವನ್ನು ಮೂರರಿಂದ ಗುಣಿಸಿ. ಇಲ್ಲಿ ವೈಯ ಪಕ್ಕದಲ್ಲಿ ಏನಿದೆ? ಏನೂ ಇಲ್ಲ ಅಂದರೆ ಒಂದು. ಆಗ ಇದನ್ನು ಯಾವುದರಿಂದ ಗುಣಿಸ್ಬೇಕು ನೀವು? ಒಂದರಿಂದ ಗುಣಿಸ್ಬೇಕು. ಮೂರು ಇಂಟು ಎಕ್ಸ್ ಎಷ್ಟಾಗುತ್ತೆ? ಮೂರು ಎಕ್ಸ್ ಪ್ಲಸ್ ಮೂರು ಇಂಟು ವೈ ಎಷ್ಟಾಯಿತು? ಮೂರು ವೈ ಈಕ್ವಲ್ ಟು ಮೂರೈದ್ಲಿ ಹದಿನೈದು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಈಗ ಒಂದರಿಂದ ಗುಣಿಸಿ. ಒಂದು ಇಂಟು ಎರಡು ಎರಡು ಎಕ್ಸ್ ಆಯಿತು. ಮೈನಸ್ ಇದೆ ಇಲ್ಲಿ ಚಿಹ್ನೆ, ಮೈನಸ್ ಮೂರು ವೈ ಈಕ್ವಲ್ ಟು ಐದು ಒಂದ್ಲಿ ಐದು. ಒಂದರಿಂದ ಗುಣಿಸಿದ್ರೆ ಸೇಮ್ ಅದೇ ಬರುತ್ತಲ್ಲ. ಈಗ ಪ್ಲಸ್ ಮೂರು ವೈ ಮೈನಸ್ ಮೂರು ವೈ ಏನಾಯಿತು? ಕ್ಯಾನ್ಸಲ್ ಆಯಿತು. ಮೂರು ಎಕ್ಸ್ ಎರಡು ಎಕ್ಸ್ ಸೇರಿಸಿದ್ರೆ ಎಷ್ಟಾಗುತ್ತೆ? ಐದು ಎಕ್ಸ್ is equal to ಹದಿನೈದು ಐದು ಸೇರಿಸಿದ್ರೆ ಎಷ್ಟಾಯಿತು ಮಕ್ಕಳೇ? ಇಪ್ಪತ್ತು. ಎಕ್ಸ್ is equal to ಇಪ್ಪತ್ತು ಭಾಗಿಸು ಐದು ಅಲ್ವಾ? ಐದು ಎಷ್ಟಲಿ ಇಪ್ಪತ್ತು? ಐದು ನಾಲ್ಕಲಿ ಇಪ್ಪತ್ತು. ಈಗ ಎಕ್ಸ್ ಬೆಲೆ ಎಷ್ಟು ಬಂತು ನಿಮಗೆ? ನಾಲ್ಕು ಬಂತು. ಈಗ ವೈ ಬೆಲೆ ಕಂಡುಹಿಡಬೇಕು. ಮೊದಲನೇ ಸಮೀಕರಣ ಇಷ್ಟನ್ನೇ ತೊಗೊಳ್ಳೋಣ, ಇದು ಇಂಟು ಮಾಡೋದಕ್ಕಿಂತ ಮೊದಲಿತ್ತಲ್ಲ ಅದನ್ನು ತೊಗೊಳ್ಳೋಣ. X plus Y equal to ಎಷ್ಟಂತ ಬರೀತೀರಾ? ಐದು ಅಂತ ಬರೀತೀರಿ. ಈಗ ಎಕ್ಸ್ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು? ನಾಲ್ಕು ಪ್ಲಸ್ ವೈ ಈಕ್ವಲ್ ಟು ಐದು. ಇಲ್ಲಿ ಬರೀರಿ, ಎಕ್ಸ್ is equal to ನಾಲ್ಕು ಎಕ್ಸ್ is equal to ನಾಲ್ಕನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಅಂತ ಬರೀರಿ, ಆಯಿತಾ? ಸಮೀಕರಣ ಒಂದರಲ್ಲಿ ಹಾಕಿದಾಗ ಅಂತ ಬರೆದ್ಬಿಟ್ಟು ಇದನ್ನು ಬರಿಬೇಕು. ಈಗ ವೈ ಈಕ್ವಲ್ ಟು ಐದು, ನಾಲ್ಕನ್ನು ಮೈನಸ್ ಮಾಡಿ, ಆಗ ಎಷ್ಟಾಗುತ್ತೆ? ಒಂದು. ವೈಯ ಬೆಲೆ ಎಷ್ಟು ಬಂತು? ಒಂದು. ಈಸಿ ಇದೆಯಲ್ವಾ? ಇದಿಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ಸ್ ಬರುವಂತಹ ಚಾನ್ಸಸ್ ಇರುವಂಥದ್ದು ಯಾವುದರಲ್ಲಿ? ವರ್ಜಿಸುವ ವಿಧಾನದಲ್ಲಿ. ಅರ್ಥ ಆಯ್ತಾ? ನಾ ಈ ಥರ ಇಷ್ಟೇ ವಿಧಗಳಿರೋದು. ಅರ್ಥ ಆಯ್ತಾ ಮಕ್ಕಳೇ? ಹ್ಞೂ.